ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ. ಈ ತುಮಕೂರು ಮಾರ್ಕೆಟು ಇಲ್ಲ ಬೆಂಗಳೂರು ಮಾರ್ಕೆಟ್ನವರ ನೋಡ್ತಾ ಇದ್ದರೆ ಬೂದುಗುಂಬಳಕಾಯಿ ಒಂದು ಹತ್ತು ಟನ್ ಇದೆಯಂತೆ. ಬನ್ನಿ, ಒಬ್ಬರು ರೈತರು ಬೆಳೆದಿದ್ದಾರೆ, ಒಂದು ಹತ್ತು ಟನ್ ಇದೆ. ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಟು ಬೇಕಾದ್ರೆ ತಗೊಂಡೋಗ್ಬಿಡಿ. ಬೆಂಗಳೂರವರು ಅವರು ರೈತರಿದ್ದಾರೆ. ಬನ್ನಿ ವಿಚಾರ. ನಮಸ್ಕಾರ.
ನಮಸ್ಕಾರ.
ಹಾಂ, ಹೇಳಿ, ಇದು ಬೂದುಗುಂಬಳಕಾಯಿ ಬೆಳೆದಿದ್ದೀರಲ್ಲ?
ನಾವು ಬೆಳೆದ್ವಿ, ಚೆನ್ನಾಗೇ ಬೆಳೆದ್ವಿ, ಆದರೆ ರೇಟ್ ಸಿಗದಾರ ತುಂಬ ಲಾಸ್ ಆಗ್ಬಿಡ್ತು.
ಹ್ಞೂ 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 ಹಾಂ ಹಾಂ
ಅದು ತಗೊಂಡೋಗೋರು ಯಾರೂ ಬರಲಿಲ್ಲ.
ಹ್ಞೂ ಹ್ಞೂ
ಅದು ರೇಟ್ ಮಾತಾಡಿದ್ರು ಒಬ್ಬರು, ಸಡನ್ನಾಗಿ ಬಿಟ್ಟೋಗ್ಬಿಟ್ರು. ರೇಟ್ ಕಾ ಸಡನ್ನಾಗಿ ಬಿದ್ದೋ ಬಿದ್ದೋಗ್ಬಿಟ್ಟಿತ್ತು.
ಹ್ಞೂ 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 ಹಾಂ ಹಾಂ
ಆದ್ರಿಂದನ ಯಾರೂ ಬರಲಿಲ್ಲ. ಯಾರನ್ನು ಬಂದರೆ ಕೊಡ್ತೀವಿ.
ಹಾಂ ಹಾಂ ಇವಾಗ ಒಂದು ಎಷ್ಟು ಒಳ್ಳೆಯದು ಆರಿಸ್ಕೊಂಡ್ರೆ ಎಷ್ಟು ಕಾಯಿ ಸಿಗ್ಬೋದು?
ಎಲ್ಲ ಬಿಡಿಸ್ಕೊಂಡ್ರೆ ಮಾಡಿಸ್ತಿರೋ ಒಂದು ಹತ್ತು ಟನ್ನು ಅಷ್ಟರೊಳಗೆ, ಹತ್ತು ಟನ್ ಒಳಗೆ ಒಳಗಡೆನೇ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಸಾನೇನು ಆಗಲ್ಲ, ಆದರೆ ವೇಸ್ಟ್ ಸಾನ ಹೋಗ್ಬಿಟ್ಟಿದೆ ಅಲೇನೆ.
ಹ್ಞೂ ಹ್ಞೂ
ಯಾಕಂದರೆ ಲೇಟ್ ಆಗ್ಬಿಡ್ತು, ಯಾರೂ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದನ ಸ್ವಲ್ಪ ಲೇಟ್ ಆಗಿರೋದ್ರಿಂದನ ಹಿಂಗಾಗಿದೆ.
ಹ್ಞೂ ಹ್ಞೂ
ಯಾರನ್ನ ಬಂದರೆ ಕಂಪಲ್ಸರಿ ಅವರು ಇರೋದ್ರಾಗೆ ನಾವು ಬಿಟ್ಕೊಂಡು ಕೊಡ್ತೀವಿ.
ಹ್ಞೂ ಹ್ಞೂ ಇವಾಗ ಒಂದು ಹತ್ತು ಟನ್ ಇದೆ.
ಹಾಂ ಹ್ಞೂ
ಹತ್ತು ಟನ್ಗೊಂದು ಒಂದು ಅರವತ್ತರಿಂದ ಒಂದು ಎಪ್ಪತ್ತು ಸಾವಿರ ಕೊಟ್ಟು ಎಲ್ಲ ಕಿತ್ಕೊಂಡು ಹೋದ್ರು ಕೊಡ್ತೀರಾ?
ಕೊಡ್ತೀವಿ, ಕಂಪಲ್ಸರಿ ಕೊಡ್ತೀವಿ. ಏನೋ ನನಗೆ ನಂಗೆ ಖರ್ಚಿಕ್ಕಿರೋ ಖರ್ಚು ಹುಟ್ಟಿರೂ ಇವತ್ತು ಕೊಟ್ಬಿಡ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಅದೇ ಇವಾಗ ಎಷ್ಟು ಖರ್ಚು ಸಿಕ್ಕಿದ್ದೀರಾ ಇದರಲ್ಲಿ?
ಎಲ್ಲ ಹತ್ತತ್ರ ಒಂದು ನಲ್ವತ್ತು ಐವತ್ತು ಇಕ್ಕಿದ್ದೀವಿ.
ಒಟ್ಟು ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಖರ್ಚು ಸಿಕ್ಕಿದ್ದೀರ.
ಹಾಂ
ಆ ಖರ್ಚು ದುಡ್ಡು ಕೊಟ್ಟು ಎಲ್ಲ ಒಂದು ಹತ್ತು ಟನ್ ಆಗುತ್ತೆ.
ತ
ಆ ಹತ್ತು ಟನ್ನೂ ಕಿತ್ಕೊಂಡು ಒಂದು ಅರವತ್ತರಿಂದ ಐವತ್ತು ಸಾವಿರ ಕೊಟ್ಟರು ಎಲ್ಲ ಅವರು ಎಷ್ಟು ಕನ ಮಾರ್ಕೊಂಬ್ಲಿ ಇದು ನೀವು ಕೊಡ್ತೀರಾ ಗ್ಯಾರಂಟಿ?
ಹಾಂ ಕೊಟ್ಟರು ಕೊಟ್ಬಿಡ್ತೀವಿ. ಹಾಂ ಕೊಟ್ಬಿಡ್ತೀವಿ. ನಮ್ಮ ಟೋಟಲಾಗಿ ಇದೆಲ್ಲನ ಬೆಳೆದಿರೋದ್ರಾಗ ಎತ್ತಲ್ಲ ಒಂದು ಅರವತ್ತು ಟನ್ನ ಮೇಲೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವಾಗ ಎಲ್ಲ ಅಷ್ಟು ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಒಟ್ಟಿಗೆ ಒಂದು ಹತ್ತು ಟನ್ ಅಂತೂ ಪಕ್ಕ ಗ್ಯಾರಂಟಿ ಸಿಗುತ್ತೆ.
ಹ್ಞೂ ಸಿಗುತ್ತೆ ಇವಾಗ ಒಂದು ಹಾಂ
ಒಂದು ಹತ್ತು ಟನ್ ಬೇಡ, ಒಂದು ಎಂಟು ಟನ್ ಆದರೂ ಸಿಗುತ್ತೆ.
ಸಿಗುತ್ತೆ. ಅದು ಎಷ್ಟನ್ನು ಸಿಗಲಿ, ಆ ಟನ್ನಿನ ಲೆಕ್ಕ ಲೆಕ್ಕ ಹಾಕ್ಯಂಡು ಕೊಟ್ರು ನಾವು ಇಸ್ಕೊಂತೀನಿ.
ಹಾಂ ಹ್ಞೂ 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 ಹ್ಞೂ
ಅದ್ರ ಎಷ್ಟು ಎಷ್ಟು ಹುಡ್ತದೋ ಅಷ್ಟು ಅವ್ರ ರೇಟ್ನಂಗೆ ಮಾತಾಡಿ ಎಷ್ಟು ಕೊಟ್ರು ಅಷ್ಟು ಇಸ್ಕೊಂತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ನನಗೇನು ಖರ್ಚು ಹುಟ್ಟಿರೂ, ಲೇಬರ್ ಖರ್ಚು, ನಂದೊಂದು ಬೀಜದ ಖರ್ಚು ಅದು ಹುಟ್ಟಿರೂ, ಈಗ ಗೇಮೇದೇನೋ ಅದನ್ನು ಇರಲಿ, ನಾನು ಇದ್ರ ಕೊಟ್ರು ಇಸ್ಕೊಂತೀನಿ,
ಹ್ಞೂ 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 ಒಟ್ಟಿಗೆ ಒಂದು ಐವತ್ತರಿಂದ ಅರವತ್ತು ಎಪ್ಪತ್ತು ಸಾವಿರ ಕೊಟ್ಟರೆ ಎಲ್ಲ ಕೊಟ್ಟು ತೊಗೊಂಡೋಗ್ತೀರ.
ಕೊಟ್ಬಿಡ್ತೀನಿ. ಹ್ಞೂ
ಹಾಂ, ನೋಡಿ, ಬೆಂಗಳೂರು ಸಿಟಿ ಮಾರ್ಕೆಟ್ನವ್ರಾಗಿರಲಿ, ಹೆಬ್ಬೋಡಿ ಹತ್ರ ಹುಸ್ಕೂರು ಮಾರ್ಕೆಟ್ ಆಗಲಿ, ಅವ್ರು ಯಾರಾನ ಬಂದು ಒಂದು ಹತ್ತು ಟನ್ ಆಗುತ್ತಂತೆ.
ಹ್ಞೂ
ಎಲ್ಲ ಕಿತ್ಕೊಂಡು ನೋಡಿ, ಒಂದೊಂದು ಕಾಯಿ ಎಷ್ಟಿರ್ ದಪ್ಪ ಇದೆ. ಹ್ಞೂ ಹಾಂ, ಶಿರಾ ಶಿರಾದಿಂದ ಬಂದರೆ ಒಂದು
ಶಿರಾಗ್ ಹತ್ರ ಹದಿನೈದು ಕಿಲೋ ಹತ್ತು ಇಪ್ಪತ್ತು ಕಿಲೋಮೀಟ್ರು.
ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಶಿರಾದ ಕಡೆಯಿಂದ ಬಂದು ಯಾರಾದರೂ ವಿಚಾರಣೆ ಮಾಡ್ಕೊಂಡು ಬಂದರೆ ಇದು ಊರ ಹೆಸ್ರು ಹೇಳಿ, ಅಡ್ರೆಸ್.
ಇದು ಅಗಳಿ
ಅಗಲಿ ಪಕ್ಕ ಮುಕ್ಕಡಮಳ್ಳಿ,
ಹ್ಞೂ
ಮುಕ್ರಮಳ್ಳಿ.
ಆಂಧ್ರ.
ಅಗಳಿ, ಶಿರಾದಿಂದ ಇಪ್ಪತ್ತು ಕಿಲೋಮೀಟ್ರ್ ಅಗಲಿಗೆ ಬಂದು ಮುಕಡಮ್ನಹಳ್ಳಿ ಅಂತ ಯಾರನ್ನು ಕೇಳಿದರೆ ಲಾರಿ ಅವ್ರು ಯಾರನ್ನು ಬಂದು ಒಂದು ಹ್ಞೂ ಮಧುಗಿರಿ ಕಡೆಯಿಂದ ಹಿಂಗೆ ಬಂದರು, ಮಧುಗಿರಿ, ಹೊಸಕೆರೆ, ರತ್ನಗಿರಿ ಹಿಂಗೆ ಬಂದ್ರೂ ಹತ್ರ ಆಗುತ್ತೆ.
ಮಧುಗಿರಿಂದನೂ ಹತ್ರ ಆಗುತ್ತೆ, ಹತ್ರ ಆಗುತ್ತೆ.
ಬಂದು ಒಂದು ಇಪ್ಪತ್ತು ಒಂದು ಹತ್ತು ಟನ್ ಆಗುತ್ತಂತೆ.
ಹ್ಞೂ
ಒಂದು ಐವತ್ತು ಸಾವಿರದಿಂದ ಅರವತ್ತು ಎಪ್ಪತ್ತು ಸಾವಿರ ಕೊಟ್ಟು ಯಾರನ ರೈತರು ಕಷ್ಟಪಟ್ಟು ಬಿದ್ದಿರೋದಕ್ಕೆ ಏನೋ ಅವ್ರಿಗೆ ಒಂದು ಖರ್ಚಿಗಾನ ಕೊಟ್ಟು ತಗೊಂಡೋಗ್ಬೋದು. ಬಂದು ಇದನ್ನು ಒಂದು ಹತ್ತು ಟನ್ ಆಗುತ್ತಂತೆ, ಒಂದು ಅರವತ್ತು ಎಪ್ಪತ್ತು ಕೊಟ್ಟು ತಗೊಂಡೋಗ್ಬೋದಂತ ನೋಡಿ. ರೈತರು ಬೆಳೆದಿರೋದ್ಕನ ಅವ್ರಿಗೆ ಇಷ್ಟು ಕೊಟ್ಟು ಒಂದು ಖುಷಿ ಮಾಡಿ. ಅದೇ ಎಲ್ಲ ಒಂದು ಹತ್ತು ಒಂದು ಎಂಟು ಟನ್ ಆಗುತ್ತೆ. ಹೇಳಿ ನೀವು ಬಂದು ನಮ್ಮ ನಂಬರ್ ಹಾಕಿರ್ತೀವಿ.
ಕಾಯಿ ನೋಡ್ರೆ ಅವ್ರಿಗೆ ಗೊತ್ತಾಕತಿ.
ನಮ್ಮ ನಂಬರ್ ಹಾಕಿರ್ತೀವಿ, ಯಾರಾದರೂ ಬಂದು ತಗೊಂಡೋಗ್ರಿ.
ಒಂದು ಮೂರು ದಿವಸ ನಾಲ್ಕು ದಿವಸ ಒಳಗೆ ಬಂದು ತಗೊಂಡೋಗಿ.
ಹಾಂ, ಬಂದು ತಗೊಂಡೋಗ್ರಿ. ಹಾಂ,
ಹ್ಞೂ ಎಲ್ಲ ಒಂದು ಎಂಟು ಟನ್ ಆಗುತ್ತೆ. ಕಿತ್ಕೊಂಡು ಹೋಗಿ ಬಂದು ರೈತ್ರಿಗೆ ಒಂದು ಐವತ್ತು ಅರವತ್ತು ಕೊಟ್ಟರೆ ಅವ್ರಿಗೇನೋ ಖುಷಿ ಆಗುತ್ತೆ. ಬೆಳೆದಿರೋ ಫಸಲ್ಗನ ಒಂದು ರೇಟ್ ಕೊಡಿ ಅಂತ ಹೇಳ್ತಾವ್ರೆ ರೈತರು. ಹ್ಞೂ ನೋಡಿ, ಇದು ಅಗಳಿಯಿಂದ ಬಂದರೆ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ.
ಇಲ್ಲ, ಒಂದು ಒಂದೂವರೆ ಕಿಲೋಮೀಟ್ರ್.
ಹ್ಞೂ ಹಂಗೆ ಶಿರಾದಿಂದ ಬರ್ಬೋದು, ಇಲ್ಲಾಂದರೆ ಹಿಂಗೆ ತುಮ್ ಮಧುಗಿರಿ, ಹೊಸಕೆರೆ, ಹಿಂಗೆ ರತ್ನಗಿರಿ ಬಂದು ತಗೊಂಡೋಗ್ಬೋದು.
ತುಮಕೂರು ಮಧುಗಿರಿ.
ಅದಕ್ಕೆ ರೈತರಿಗೆ ಒಂದಿಷ್ಟು ಏನೋ ಬೆನ್ನಿಲ್ವು ಅಂತ ನಿಂತು ಮಾಡಿದ್ದಾರೆ, ಅವ್ನಿಗೆ ಒಂದಿಷ್ಟು ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಯಾನೇ ಕಷ್ಟಪಟ್ಟವ್ರೆ.
ಜಾಸ್ತಿ ಕಷ್ಟಪಟ್ಟು ಸುಮಾರು ಒಂದು ಮೂರು ಎಕರೆ ಒಳಗೆ ಬೆಳೆದಿದ್ದಾರೆ.
ಹಾಂ, ಕ ಮೂರು ಎಕರೆ ಐತಿ.
ಹ್ಞೂ ಮೂರು ಎಕರೆ ಒಳಗೆ ಬೆಳೆದಿದ್ದಾರೆ. ಮೂರು ಎಕರೆ ಒಳಗೆ ಐಟಮ್ ಐತೆ. ಯಾರನ ಇದೇನೋ ಜರಿ ಮಾಡೋಕ್ಕೆ ತಗೊಂಡು ಹೋಗ್ತಾರೆ, ಅದಕ್ಕಾದ್ರೂ ತಗೊಂಡು ಹೋಗ್ಬೋದು, ನಡೀತೈತೆ.
ಹಲ್ವಾಗಿ ಹಲ್ವಾ ಬರುತ್ತೆ.
ಹ್ಞೂ ಹ್ಞೂ ಹಲ್ವಾಗೂ ಬರುತ್ತಂತೆ. ಈಗ ಯಾರನ ನೋಡ್ತಾ ಇದ್ರೆ ಬೆಂಗಳೂರು ಸುತ್ತಮುತ್ತ ಎಲ್ಲ ಶೇರ್ ಮಾಡಿ ಸ್ನೇಹಿತರೆ ಇದನ್ನು. ಪಾಪ ಅವ್ರಿಗೆ ಕಷ್ಟ ಬಿದ್ದು ಮಾಡಿದ್ದಾರೆ, ಬಂದಿಲ್ಲ ಯಾರು. ಅದಕ್ಕೆ ಈ ರೇ ರೈತನಿಗೆ ಒಂದಿಷ್ಟು ಬೆಲೆ ಸಿಕ್ಕಿ ಏನೋ ಒಂದು ಐವತ್ತರಿಂದ ಅರವತ್ತು ಸಾವಿರ ಕೊಟ್ಟರು ಅವ್ರಿಗೆ ಇಕ್ಕಿರೋ ಫಸಲನ ಸಿಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಅತಿ ಬೇಗ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.